ಲಾಸ್ಟ್ ವಿಡಿಯೋ ನಾವು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿದ್ದೀವಿ, ಅದೇ ರೀತಿ ಸ್ಲೀವನ್ನು ಕೂಡ ಕಟ್ ಮಾಡಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಫ್ರಂಟ್ ಪಾರ್ಟ್ನ ಕಟ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಬಟ್ಟೆ ನಮಗೆ 80 ಸೆಂಟಿಮೀಟರ್ ಮಾತ್ರ ಇದೆ. ಸೊ ಇದರಲ್ಲಿ cutting ಸ್ವಲ್ಪ ಕಷ್ಟ, ಜಾಯಿಂಟ್ ಬರುತ್ತೆ ಅಂತಲೂ ನಿಮಗೆ ತಿಳಿಸಿದ್ದೆ. ಸೊ ಈಗ ನೋಡಿ ಸಮಸ್ಯೆ ಏನು ಬರ್ತಾ ಇದೆ ಅಂತಂದರೆ, ಸೊ ಈ ಥರದಲ್ಲಿ ನಾವು ಯಾವ ರೀತಿ cutting ಮಾಡ್ಕೊಳ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾಕೆ ಅಂತಂದರೆ ಈಗ ನೋಡಿ, ನಾವಿಲ್ಲಿ ಬ್ಯಾಕ್ ಪಾರ್ಟ್ನ ಈ ರೀತಿ ಹಾಕಿಬಿಡ್ತೀವಿ. ಸೊ ಈಗ ನಮಗೇನಾಗುತ್ತಂದರೆ ಫ್ರಂಟಲ್ಲಿ ಡಾಟ್ ಜಾಸ್ತಿ ಆಗುತ್ತೆ, ನಮಗಿಲ್ಲಿ ಬಟ್ಟೆ ಇನ್ನೂ ಜಾಸ್ತಿ ಬೇಕಾಗತ್ತೆ, ಇಲ್ಲಿ ನಮಗೆ ಅರ್ಧ ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ, ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗುತ್ತೆ ಫ್ರಂಟಲ್ಲಿ ಓಪನ್ ಇರೋದ್ರಿಂದ. ಸೊ ಈ ರೀತಿ ಸಮಸ್ಯೆ, ನಮಗೆ ಬಟ್ಟೆ ಕಡಿಮೆ ಇದೆ, ಶಾರ್ಟೇಜ್ ಇದೆ. ಸೊ ಈ ಥರದಲ್ಲಿ ನಾವು cutting ಯಾವ ರೀತಿ ಮಾಡಬೇಕು ಅಂತಂದರೆ, ಮತ್ತು ನಮಗೆ ಲೂಸಿಂಗ್ ಬೇಕಾಗುತ್ತೆ. ಫ್ರಂಟಲ್ಲಿ ಹಾಫ್ ಇಂಚ್ ನಮಗೆ ಲೂಸಿಂಗ್ ಬೇಕೇ ಬೇಕು ಸ್ನೇಹಿತರೆ. ಯಾಕೆ ಅಂದರೆ ಫಿಟ್ಟಿಂಗ್ ಪರ್ಫೆಕ್ಟ್ ಆಗಬೇಕು ಅಂದರೆ ಲೂಸಿಂಗ್ ಬಹಳನೇ ಇಂಪಾರ್ಟೆಂಟ್ ಫ್ರಂಟ್ ಪಾರ್ಟ್ಗಳಲ್ಲಿ. ಅದು ಬಂದು ಅವರ ಮೆಜರ್ಮೆಂಟ್ ಆಧಾರದ ಮೇಲೆ ಹೋಗುತ್ತೆ, ಓಕೆನಾ. ಲೂಸಿಂಗ್ ಕೊಡಬೇಕಾ ಬೇಡವಾ ಅನ್ನೋದು ಅವ್ರ ಮೆಜರ್ಮೆಂಟ್ ಆಧಾರದ ಮೇಲೆ ಹೋಗುತ್ತೆ. ಸೊ ಹಾಗಾಗಿ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಎಲ್ಲರೂ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ಸ್ಕಿಪ್ ಮಾಡದೇ ಇರೋ ಥರ ನೋಡಿ. ಸೊ ಇಲ್ಲಿ ಬಟ್ಟೆ ಯಾವ ರೀತಿ ಹಾಕೋಬೇಕು, ಈಗ ನಾವು ಆವಾಗ ಹಾಕಿ ಕಟ್ ಮಾಡಿರ್ತಕ್ಕಂಥದ್ದು ಈ ರೀತಿ ಇದೆ. ಸೊ ಇದನ್ನು ನಾವೇನು ಮಾಡಬೇಕು ಅಂದರೆ, ಇಲ್ಲಿ ನಾವೇನು ಮಾಡಬೇಕು ಅಂದರೆ ಕ್ರಾಸ್ ಕಟ್ಟಿಂಗನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಕ್ರಾಸ್ cutting ಯಾವ ರೀತಿ ಮಾಡಬೇಕು ಅಂದರೆ, ನಾವು ತೆಗೆದುಕೊಂಡಿರ್ತಕ್ಕಂಥದ್ದು ಬಟ್ಟೆ ಈ ರೀತಿ ಇದೆಯಲ್ಲ, ಇದನ್ನು ಈ ರೀತಿ ಓಪನ್ ಮಾಡಿಕೊಂಡು ಈ ಎಂಡ್ ಮತ್ತು ಈ ಎಂಡ್ ಈ ರೀತಿ ಕಲಿಸ್ಬೇಕು, ಓಕೆನಾ. ಈ ರೀತಿ ಕಲಿಸೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಬಟ್ಟೆ ಅಂತಕ್ಕಂಥದ್ದು ಎಕ್ಸ್ಟ್ರಾ ಬರುತ್ತೆ, ನಮಗೆ ಲೂಸಿಂಗ್ ಇಡುವಂಥ ಅವಶ್ಯಕತೆ ಇರೋದಿಲ್ಲ. ಮೊದಲನೇದಾಗಿ ಹೇಳಬೇಕು ಅಂತಂದರೆ ನಮಗೆ ಲೂಸಿಂಗ್ ಇಡುವಂಥ ಅವಶ್ಯಕತೆ ಬೀಳೋದೇ ಇಲ್ಲ. ಯಾಕೆ ಅಂದರೆ ಇದು ಬಟ್ಟೆ ಕ್ರಾಸ್ ಆಗಿರೋದ್ರಿಂದ ಆ ಹಾಫ್ ಇಂಚು ಲೂಸಿಂಗ್ ಅಂತಕ್ಕಂಥದ್ದು ಕ್ರಾಸ್ ಬಟ್ಟೆ ನಮಗೆ ಕೊಟ್ಟು ಬಿಡುತ್ತೆ. ಸೊ ಹಾಗಾಗಿ ನಮಗೆ ಇಲ್ಲಿ ಪರ್ಫೆಕ್ಟಾಗಿರ್ತಕ್ಕಂತಹ ಫಿನಿಶಿಂಗ್ ಸಿಕ್ಕಿಬಿಡತ್ತೆ, ಓಕೆನಾ. ಈಗ ನಾವೇನು ಮಾಡಬೇಕು ಅಂತಂದರೆ, ಈಗ ನೋಡಿ, ಫಸ್ಟ್ ಮೊದಲನೇದಾಗಿ ಇಲ್ಲೊಂದು ಲೈನನ್ನು ಹಾಕೊಂಬಿಡಿ. ನಮಗೆ ಹಾಫ್ ಇಂಚು ಮಾರ್ಜಿನ್ ಇಲ್ಲಿ ಬೇಕೇ ಬೇಕಾಗುತ್ತೆ, ಅಥವಾ ಕಾಲು ಇಂಚು ಮಾರ್ಜಿನ್ ಆದರೂ ನಮಗೆ ಬೇಕು ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ಕೋಬೇಕಾದ್ರೆ, ಓಕೆನಾ. ಇಲ್ಲಿ ಒಂದು ಲೈನು. ಇದಾದ ನಂತರ ನಮಗೆ ಇಂಪಾರ್ಟೆಂಟ್ ಏನು ಅಂತಂದರೆ ಲೆಂತ್. ಬ್ಯಾಕ್ ಪಾರ್ಟ್ನ ತೆಗೆದುಕೊಳ್ಳಿ, ಇಲ್ಲಿ ಗೊತ್ತಾಗುತ್ತೆ ನಮಗೆ, ಓಕೆನಾ. ಅದಕ್ಕೆ ಹೇಳಿದ್ದು ಫ್ರಂಟು ಮತ್ತು ಬ್ಯಾಕು ಡಾಟ್ ಪಾಯಿಂಟ್ ಎರಡೂ ಈಕ್ವಲ್ ಆಗೇ ಇರಬೇಕು ಅಂತಕ್ಕಂಥದ್ದು. ಈಗ ನೋಡಿ, ಡಾಟ್ ಪಾಯಿಂಟ್ ನಮಗೆ ಎಷ್ಟಕ್ಕೆ ತೊಗೊಂಡಿದ್ದೀವಿ, 10 ಇಂಚಿಗೆ ತೆಗೆದುಕೊಂಡಿದ್ದೀವಿ. ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿದ್ರೆ 10.5ಗೆ ಬರ್ತಾ ಇದೆ ಡಾಟ್ ಪಾಯಿಂಟ್, ಓಕೆನಾ. ಇದು ತುಂಬಾ ಇಂಪಾರ್ಟೆಂಟ್ ಮೆಜರ್ಮೆಂಟಲ್ಲಿ. ಸೊ ಈ ಮೆಜರ್ಮೆಂಟ್ನ ನಮಗೆ ಬೇಕೇ ಬೇಕು.
ಓಕೆನಾ? ಯಾಕಂದರೆ ಫ್ರಂಟ್ ಪಾರ್ಟ್ ಕಟ್ ಮಾಡಬೇಕು, ಅದು ಕ್ರಾಸಲ್ಲಿ ಕಟ್ ಮಾಡಬೇಕು. ಬಟ್ಟೆ ಶಾರ್ಟೇಜ್ ಇದೆ ಅಂದರೆ ನಾವು ಎಷ್ಟು ತಲೆ ಓಡಿಸ್ಬೇಕಂದ್ರೆ ಅಷ್ಟು ತಲೆ ಓಡಿಸ್ಬೇಕು. ಬಹಳ ಸಿಂಪಲಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಡಾಟ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಡಾಟ್ ಪಾಯಿಂಟ್ ನಮಗೆ ಎಷ್ಟಕ್ಕಿದೆ? 10 ಇಂಚಿದೆ. So stitching margin half inch 10.5 ಓಕೆನಾ? ಇದು ಒಂದನೇ ಪಾಯಿಂಟು. ಇದಾದ ನಂತರ ನಾವು ಶೋಲ್ಡರ್ ಎಷ್ಟು ಕಟ್ ಮಾಡ್ಕೊಂಡಿದ್ದೀವಿ? 5.5 ಇಂಚಿಗೆ ಶೋಲ್ಡರ್ ಇದೆ, ಇದು ಆಮೇಲೆ ಇಡಿ. ಈಗ ನಮಗೆ 10.5 ಇಂಚು ಮೆಜರ್ಮೆಂಟ್ ಬೇಕು. ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇಲ್ಲಿಂದ ನಮಗೇನು ಬೇಕು ಅಂತಾರೆ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ಫಸ್ಟ್ ಇಲ್ಲಿ ಅಫೆಕ್ಸ್ ಪಾಯಿಂಟಿಂದ ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ಟೆ ಶಾರ್ಟೇಜ್ ಇರೋದ್ರಿಂದ ಶೋಲ್ಡರು ಮ್ಯಾನೇಜ್ ಮಾಡಬೇಕು, ಪ್ಲಸ್ ನಮಗೆ ಇದ್ರ ವಿಡ್ತು ಮ್ಯಾನೇಜ್ ಮಾಡಬೇಕು. ಸೊ ಹಾಗಾಗಿ ಫಸ್ಟ್ ಮಾರ್ಕ್ ಕೆಳಗಿಂದ ಹಾಕೋಬೇಕಾಗತ್ತೆ. ಇಲ್ಲಿ ನಮಗೆ ಇಲ್ಲಿ ಬಟ್ಟೆ ಕಡಿಮೆ ಇದೆ, ಶೋಲ್ಡರ್ಗೆ ಬಟ್ಟೆ ಕಡಿಮೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇಲ್ಲಿಂದ ಬರೋಣ. ಈಗ ಏನು ಮಾಡಬೇಕು, ಅಫೆಕ್ಸ್ ಪಾಯಿಂಟ್ ನಮಗೆ ಎಷ್ಟಕ್ಕೆ ಬರುತ್ತೆ ಅಂದರೆ ಇವ್ರದ್ದು ಎಷ್ಟಿದೆ, ಫುಲ್ ಬಸ್ಟ್ ಎಷ್ಟಿದೆ ಅಂತಂದರೆ 38 ಇಂಚಸ್ ಫುಲ್ ಬಸ್ಟ್ ಇರೋದ್ರಿಂದ ಡಿವೈಡೆಡ್ ಬೈ 10 ಮಾಡಬೇಕಾಗತ್ತೆ ಸ್ನೇಹಿತರೆ. ಡಿವೈಡೆಡ್ ಬೈ 10 ಮಾಡಿದ್ರೆ 3.8 ಬರುತ್ತೆ. ನಾನೇನು ಮಾಡ್ತಾಯಿದ್ದೀನಿ, 3.8 ಅಂತಂದರೆ ಇಲ್ಲಿ ಅಫೆಕ್ಸ್ ಪಾಯಿಂಟ್ಗೋಸ್ಕರ 3.5ಗೆ ಒಂದು ಗೆರೆ ಜಾಸ್ತಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಅದೇ 3.5 ಒಂದು ಗೆರೆ ಇಲ್ಲಿ ಪಾಯಿಂಟನ್ನು ಮಾಡ್ಕೊಳ್ತೀನಿ. ಈ ಎರಡೂ ಸೆಂಟರ್ ಪಾಯಿಂಟ್ನ ಈ ರೀತಿ ಮಾಡ್ಕೊಳ್ತೀನಿ. ಈಗ ಏನು ಮಾಡಬೇಕಂದ್ರೆ ಇಲ್ಲೊಂದು ಲೈನನ್ನು ಹಾಕೋಬೇಕು ನಾವು. ಓಕೆನಾ? ಇದು ಬಂದು ನಮ್ಮ ಡಾಟ್ ಪಾಯಿಂಟ್, ಅಲ್ಲಿಂದ ಡೌನಿಂಗ್ ಇದು. ಯಾಕೆ ಇದನ್ನೇ ಡೌನ್ ಮಾಡಬೇಕು ಅಂತಂದರೆ, ಇಲ್ಲಿ ನೋಡಿ ನಮ್ಮದು ಇದು ಸೆಂಟರ್ ಪಾಯಿಂಟ್ ಈ ರೀತಿ ಇದೆಯಲ್ಲ, ಅಫೆಕ್ಸ್ ಪಾಯಿಂಟ್ ಈ ರೀತಿ ಇರೋದನ್ನು ಇದನ್ನು ಈ ರೀತಿ ತಿರುಸಿ ನೀವು ಎಲ್ಲಿಗೆ ಬರುತ್ತೆ ನೋಡಿ. ಸೆಂಟರ್ ಪಾಯಿಂಟ್ ಇಟ್ಕೊಂಡು ಅದೇ ರೀತಿ ತಿರುಸಿ ಆ್ಯಕ್ಯುರೇಟಾಗಿ 3.5 ಗೆರೆ ಬರುತ್ತೆ. ಅಂದರೆ ನಮ್ಮ ಅಫೆಕ್ಸ್ ಪಾಯಿಂಟ್ ಯಾವ ರೀತಿ ಇದೆ ಅದೇ ರೀತಿ ನಮಗೆ ಫುಲ್ ಬಸ್ಟ್ ಅನ್ನೋದು ಈ ರೌಂಡ್ ಅನ್ನೋದು ಕ್ರಿಯೇಟ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ನಾವು ಈ ಪಫನ್ನು ಪರ್ಫೆಕ್ಟಾಗಿ ಕ್ರಿಯೇಟ್ ಮಾಡಬೇಕಂದ್ರೆ ಈ ರೂಲ್ನ ಫಾಲೋ ಮಾಡಿ. ಓಕೆನಾ? ಇದಾದ ನಂತರ ನಮಗೆ ಇಲ್ಲಿಂದ 10 ಇಂಚು ಬೇಕು. ಎಲ್ಲಿಗೆ? ಇದು ಬಂದು ರೆಡಿ ಮಾರ್ಕಿಂಗು 10 ಇಂಚು. ಇಲ್ಲಿಂದ ನಾವೇನು ಮಾಡ್ತೀವಿ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸ್ಕೊಳ್ತೀವಿ. ಓಕೆನಾ? ಈಗ ಏನು ಮಾಡಬೇಕು ಅಂತಂದರೆ ಇವೆರಡೂ ಮಾರ್ಕೇನು ಹಾಕಿದ್ದೀವಿ ಅದನ್ನು ಈ ರೀತಿ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಬಿಗಿನರ್ಸ್ ಹೇಳ್ತಾ ಇದ್ದೀನಿ, ನೀವು ಎಕ್ಸ್ಟ್ರಾ ಮಾರ್ಜಿನ್ ಕೊಡುವಂಥ ಲೈನನ್ನು ಹಾಕ್ಕೊಳ್ಳೋದು ಕಂಪಲ್ಸರಿ ಹಾಕ್ಕೊಳ್ಳೇಬೇಕು ಸ್ನೇಹಿತರೆ, ಕನ್ಫ್ಯೂಸ್ ಆಗ್ತೀರಾ. ಓಕೆನಾ? ಈಗ ನಮಗೆ ಇಲ್ಲಿ ಅರ್ಧ ಇಂಚ್ ಬಿಟ್ಬಿಟ್ಟು ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ಬರ್ತಾ ಇದೆ. ಶೋಲ್ಡರ್ ಎಷ್ಟಕ್ಕೆ ಬರ್ತಾ ಇದೆ ನಮಗೆ? ಅರ್ಧ ಇಂಚ್ ರೆಡಿ ಬಿಟ್ಬಿಟ್ರೆ ಇಲ್ಲಿಗೆ, ಇಲ್ಲಿ ಬಿಟ್ಕೊಂಡ್ರೆ ನಮಗೆ ಶೋಲ್ಡರ್ ಎಷ್ಟಕ್ಕೆ ಬರ್ತಾ ಇದೆ? 5.5 ರೆಡಿ ಸಿಗ್ತಾ ಇದೆ. 5.5ಗೆ ಇಲ್ಲಿ ನಮಗೆ ಸಿಗ್ತಾ ಇದೆ. ಇಲ್ಲಿ ನಮಗೆ ಇದಿಷ್ಟು ಮಾರ್ಜಿನಲ್ಲಿ ಹೋಗುತ್ತೆ. ಸೊ ಹಾಗಾಗಿ ನಮಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥದ್ದೇ ರೆಡಿ ನಮಗೆ ಸಿಗುತ್ತೆ.
ಸೊ ಈಗ ಏನು ಮಾಡಬೇಕು ಅಂತಂದರೆ ನಮಗೆ 5.5 ಇಂಚಿಂದ ಶೋಲ್ಡರ್ ಮಾರ್ಕಿನ ನಾವು ಹಾಕ್ಕೊಂಡಿದ್ದೀವಿ. ಸೊ ಅದೇ ರೀತಿ ಇಲ್ಲಿಗೆ ನಾವೇನು ಮಾಡಿದ್ದೀವಿ, ಇಲ್ಲಿಂದ ಇಳಿಸ್ಬೇಕಾಗತ್ತೆ. ಬ್ಯಾಕಲ್ಲಿ ಎಷ್ಟು ಇಳಿಸಿದ್ದೀವಿ, ಆರ್ಮೋಲ್ ಡೌನಿಂಗ್. ಇದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ, ಇದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ರಿವೈಂಡ್ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ ಫ್ರಂಟಲ್ಲಿ ನಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಬರಬಾರ್ದು, ಟೈಟ್ ಬರಬಾರ್ದು ಅಂತಂದರೆ ಈ ರೂಲ್ ಕಂಪಲ್ಸರಿ. 5.5 ಇಂಚು ಇಟ್ಕೊಂಡಿದ್ದೀನಿ ಆರ್ಮೋಲ್ ಡೌನ್, 5.5 ಇಂಚು ಬ್ಯಾಕಲ್ಲಿ ಮಾಡಿದ್ದೀನಿ. ಈಗ ಫ್ರಂಟಲ್ಲಿ ಎಷ್ಟು ಮಾಡಬೇಕು ಅಂತಂದರೆ ಇಲ್ಲಿಂದ ನಾವು 5.5ಗಲ್ಲ 5¾ ಇಂಚಿಗೆ ಮಾಡಿ, ಒಂದು ಕಾಲು ಇಂಚು. ಎದಕ್ಕೆ ಅಂತಂದರೆ ಇದು ಪ್ಲೇನ್ blouse ಆದ ಕಾರಣ 5¾ ಇಂಚು ಪ್ಲಸ್ ಇದು ಕ್ರಾಸಾಗಿ ಕಟ್ಟಾಗೋದ್ರಿಂದನೇ 5¾ ಇಂಚು. ಇಲ್ಲ ಅಂತಂದರೆ ನಾವು ಲೈನಿಂಗ್ ಹಾಕ್ತೀವಿ ಅಂತಂದರೆ 6 ಇಂಚಿಗೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಡಾಟ್ ಹಿಡಿಯೋದ್ರಿಂದ, ಟಕ್ಸ್ ಹಿಡಿತೀವಲ್ಲ, ಟಕ್ಸ್ ಅಂತೀವಲ್ಲ, ಆ ಟಕ್ಸ್ ಹಿಡಿಯೋದ್ರಿಂದ 6 ಇಂಚಿಗೆ ಹಾಕೋಬೇಕಾಗತ್ತೆ. ಟಕ್ಸ್ ಹಿಡಿಯಲ್ಲ ನಾವು, ಕ್ರಾಸಲ್ಲಿ ಟಕ್ಸ್ ಹಿಡಿಯೋದಿಲ್ಲ ಅಂತಂದರೆ ರೆಡಿ ಎಷ್ಟಿದೆ, ಬ್ಯಾಕಲ್ಲಿ ಎಷ್ಟು ಹಿಡಿದ್ರೆ 5.5, 5.5ಗೆ ಇಟ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಈಗ ನಾನು 5¾ ಇಂಚಿಗೆ ಮಾರ್ಕನ್ನು ಹಾಕಿದ್ದೀನಿ. ಇದೇ ಮಾರ್ಕನ್ನು ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ ಲೈನ್ ಸ್ಟ್ರೈಟ್ ಮಾಡಲಿಕ್ಕೆ. ಎರಡೆರಡು ಮಾಡೋಕ್ಕೆ ಎದಕ್ಕೆ ಹಾಕಬೇಕು ಅಂತಂದರೆ, ಇಲ್ಲಿ ನೋಡಿ ನಾನು ಈ ರೀತಿ ಇಟ್ಟಿರ್ತೀನಿ. ಈಗ ನಾನು ಹಿಂಗೆ ಕ್ರಾಸ್ ಹಾಕ್ಬೋದು. ಇದನ್ನು ಕ್ರಾಸ್ ಆಗಬಾರ್ದು, ನಮ್ಮ ಮೆಜರ್ಮೆಂಟ್ ಕರೆಕ್ಟಾಗಿರಬೇಕಂದ್ರೆ ಎರಡು ಮೆಜರ್ಮೆಂಟ್ ಕಂಪಲ್ಸರಿ. ಓಕೆನಾ? ಇದು ಆಯಿತು. ಈಗ ಏನು ಮಾಡಬೇಕು ಅಂತಂದರೆ ನೆಕ್ಸ್ಟ್ 5.5 ಇಲ್ಲಿ ಮಾರ್ಕನ್ನು ಹಾಕೋಬೇಕು. ಓಕೆನಾ? ಹಾಕ್ಕೊಂಡು ಇವೆರಡೂ ಲೈನನ್ನು ಕಲಸಿ. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ 1 ಇಂಚ್ ಬ್ಯಾಕಲ್ಲಿ ಎಷ್ಟು ಇಟ್ಟಿದ್ದೀವಿ, 1¼ ಇಂಚ್ ಇಟ್ಟಿದ್ದೀವಿ. ಇದರಲ್ಲಿ 1 ಇಂಚನ್ನು ಮಾಡ್ಕೊಳ್ಳಿ. ಈಗ ಏನು ಮಾಡಬೇಕಾಗತ್ತೆ, ಫ್ರೆಂಚ್ ಕರ್ವ್ ಸ್ಕೇಲಿಂದ ಇಲ್ಲಿ ನೀವು ಶೇಪನ್ನು ಕೊಡಬೇಕಾಗತ್ತೆ. ಶೇಪ್ ಎಷ್ಟಕ್ಕೆ ಕೊಡಬೇಕು ಅಂತಂದರೆ ಅದಕ್ಕಿಂತ ಮುಂಚೆ ಇಲ್ಲಿ ಮಾರ್ಕನ್ನು ಹಾಕೊಳ್ಳೋಣ. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ನಮಗೆ ಎಷ್ಟಕ್ಕೆ ಬೇಕಾಗುತ್ತೆ, 9 ಇಂಚಿಗೆ ರೆಡಿ ಬೇಕು. ಸೊ ಇಲ್ಲಿಂದ ನಮಗೆ 1.5 ಇಂಚು ನೋಡಿ, ಬಟ್ಟೆ ನಮಗೆ ಫುಲ್ ಶಾರ್ಟೇಜ್ ಇತ್ತು, ಈಗ ನಮಗೆ ಎಕ್ಸಸ್ ಬಟ್ಟೆ ಸಿಗ್ತಾ ಇದೆ. ಈಗ ಇಲ್ಲೇನು ಮಾಡಬೇಕು, ನಮಗೆ 9¼ ಇಂಚ್ ಹಿಡಿಬೇಕಾಗತ್ತೆ. 9¼ 38 ಬೇಕಲ್ಲ. ಸೊ ಇದು ಕ್ರಾಸ್ ಆಗಿರೋದ್ರಿಂದ ನಾವೇನು ಮಾಡ್ತಾಯಿದ್ದೀನಿ, 9¼ ಇಂಚು ಮಾತ್ರ ಇಲ್ಲಿ ಫುಲ್ ಬಸ್ಟನ್ನು ಇಟ್ಕೊಳ್ತಾ ಇದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಇದು ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೊಂದು ಲೈನನ್ನು ಹಾಕೋಬೇಕು.
ಇದಾದ ನಂತರ ಈಗ ನಾವೇನು ಮಾಡಬೇಕು, ಕರ್ವ್ ಸ್ಕೇಲಿಂದ ಈ ಪಾಯಿಂಟು ಈ ಪಾಯಿಂಟ್, ಇಲ್ಲಿ ನಿಮಗೆ ಏನಾದರೂ ಬಟ್ಟೆ ಎಕ್ಸೆಸ್ ಬರ್ತಾ ಇದೆ, ಶೇಪ್ ನಮಗೆ ಬೇಕು, ಇಲ್ಲಿ ರಿಂಕಲ್ಸ್ ಬೀಳ್ತಾ ಇದೆ ಅಂತಂದರೆ ನೀವು ಈ ರೀತಿ ಸ್ವಲ್ಪ ಶೇಪನ್ನು ಒಳಗಡೆ ತೆಗೆದುಕೊಳ್ಳಬಹುದು. ಯಾವ ರೀತಿ? ಈ ರೀತಿ. ಓಕೆನಾ? ಈ ರೀತಿ ನಾವಿಲ್ಲಿ ಶೇಪನ್ನು ಸ್ವಲ್ಪ ಒಳಗಡೆ ತೆಗೆದುಕೊಳ್ಳೋದ್ರಿಂದ ನಮಗೆ ರಿಂಕಲ್ಸ್ ಅಂತಕ್ಕಂಥದ್ದು ಅವಾಯ್ಡ್ ಆಗುತ್ತೆ. ಈಗ ನಾವು ಕಾಲಿಂಚ್ ಎಕ್ಸ್ಟ್ರಾ ಹಿಡ್ದೀವಿ, ಆ ಸಮಸ್ಯೆ ಏನಾಗುತ್ತೆ ಅಂತಂದರೆ ಈ ರೀತಿ ನಾವು ಟಕ್ಸನ್ನು ಇಲ್ಲಿ ಹಿಡಿದಾಗ ಏನಾಗುತ್ತೆ ಅಂದರೆ ಇದು ಈ ರೀತಿ ಹೋಗುತ್ತೆ, ಇದು ಈ ರೀತಿ ಮೇಲ್ಗಡೆ ಬರುತ್ತೆ. ಓಕೆನಾ? ನಾವು ರೆಡಿ 5.5ಗೆ ಬ್ಯಾಕಲ್ಲಿ ಎಷ್ಟು ಇಟ್ಟಿದ್ದೀವಿ ಅಷ್ಟೇ ಫ್ರಂಟಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಈ ರೀತಿ ಟಕ್ಸ್ ಹಿಡಿದಾಗ ಇದು ಮತ್ತೆ ಮೇಲ್ಗಡೆ ಹೋಗುತ್ತೆ, ಟೈಟಾಗಿ ಬರುತ್ತೆ, ಮತ್ತೆ ನಿಮ್ಗೆ ಅದೇ ಸಮಸ್ಯೆನೇ ಫೇಸ್ ಮಾಡ್ತೀರಾ, ಸಮಸ್ಯೆ ಸಾಲ್ವ್ ಆಗೋದೇ ಇಲ್ಲ. ಸೊ ಈಗಿದು ಕರೆಕ್ಟಾಗಿದೆ. ಇದಾದ ನಂತರ ನಮಗೆ ಫ್ರಂಟ್ ಡೀಪ್ ಬೇಕಾಗುತ್ತೆ. ಫ್ರಂಟ್ ಡೀಪ್ ನಾವು ಎಷ್ಟು ಬೇಕಾಗುತ್ತೆ ಅಂತಂದರೆ ನಮಗೆ ಈ blouse ಮೆಜರ್ಮೆಂಟ್ ಪ್ರಕಾರ ರೆಡಿ ನಮಗೆ 6, 6, 6.5 ಬೇಕಾಗತ್ತೆ. ನಾನು ಇವರಿಗೆ ರೆಡಿ ಎಷ್ಟು ಇಡ್ತಾ ಇದ್ದೀನಿ ಅಂದರೆ 6.5 ಬೇಕಾಗುತ್ತೆ. ಹಾಗಾಗಿ 6.25ಗೆ ನಾನು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ಸ್ಟಿಚಿಂಗ್ ಬೀಳುತ್ತೆ, ರೆಡಿ ಬಂದ್ಬಿಡತ್ತೆ. ಓಕೆನಾ? ಹಾಗಾಗಿ 6.25ಗೆ ಹಾಕ್ತಾಯಿದ್ದೀನಿ. ಇದಾದ ನಂತರ ಶೋಲ್ಡರ್ ಇಲ್ಲಿ ಎಷ್ಟಿಟ್ಟಿದ್ವಿ ಶೋಲ್ಡರು ಬ್ಯಾಕಲ್ಲಿ ನೋಡಿ, ರೆಡಿ ಎಷ್ಟಿದೆ ಶೋಲ್ಡರು 3.25 ಇಂಚು ನಮಗೆ ಬರ್ತಾ ಇದೆ. ಶೋಲ್ಡರ್ ವಿಡ್ತ್ ಇನ್ಕ್ಲೂಡಿಂಗ್ ಮಾರ್ಜಿನ್ ಅದು 3.25 ಇಂಚು. ಸೊ ಅಷ್ಟೇ ಇಲ್ಲಿ ಇಡಿ. ಓಕೆನಾ? ಅಷ್ಟಿಟ್ಟು ಇಲ್ಲಿ ಎಷ್ಟಿದೆ ನೋಡ್ಕೊಳ್ಳಿ, 2.25 ಇಂಚು, 2.25 ಇಂಚಿದೆ. ಸೊ ಇಲ್ಲಿ ಏನು ಮಾಡ್ತೀನಿ, ಬ್ರಾಡ್ ಬೇಕು ನಮಗೆ, ಫ್ರಂಟ್ ಸ್ವಲ್ಪ ನೀಟಾಗಿ ಕಾಣಬೇಕು ನಮಗೆ ಅಂತಂದರೆ ಬ್ರಾಡ್ ತೆಗೆದುಕೊಂಡ್ರೆ 3.75ಗೆ ಇಡಿ, ಅಂದರೆ 1 ಇಂಚ್ ಎಕ್ಸ್ಟ್ರಾ ಮಾಡ್ಕೊಳ್ಳಿ. 1 ಇಂಚ್ ಎಕ್ಸ್ಟ್ರಾ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬ್ರಾಡ್ನೆಸ್ ಅನ್ನೋದು ಸಿಗುತ್ತೆ. ಮತ್ತು ನಿಮಗೇನಾಗುತ್ತೆ ಅಂತಂದರೆ blouse ಆ ಕಡೆ ಈ ಕಡೆ ಸರಿದಾಡೋದಿಲ್ಲ. ಮತ್ತು ನಾವು ಸ್ಟಿಚಿಂಗ್ ಮಾಡಿ ಆದಮೇಲೆ ನಮಗೇನಾಗುತ್ತೆ, ಫ್ರಂಟಲ್ಲಿ ಎಕ್ಸೆಸ್ ಕಾಣ್ತಾಯಿದೆ, ಲೂಸ್ ಲೂಸ್ ಆಗ್ತಾಯಿದೆ ಅಂತಂದರೆ ಆ ಸಮಸ್ಯೆ ಕೂಡ ಇಲ್ಲಿ ಬರೋದಿಲ್ಲ, ನೀವು ಒಂದು ಅರ್ಧ ಇಂಚು ಒಳಗಡೆ ಹೋಗೋದ್ರಿಂದ. ಓಕೆನಾ? ಇದು ಇಷ್ಟು ನೀಟಾಗಿ ನಿಮಗೆ ಫಿನಿಶಿಂಗ್ ಅನ್ನೋದು ಸಿಗ್ತಾ ಬರುತ್ತೆ. ಇದಾದ ನಂತರ ಡಾಟ್ ಪಾಯಿಂಟಿಗೆ ಬರೋಣ. ಈಗ ನಮಗೆ ರೆಡಿ ಇಲ್ಲಿಗೆ ಸಿಕ್ತು. ನಮ್ಮ blouse ಲೆಂತ್ ಎಷ್ಟಿದೆ, ಇಷ್ಟಕ್ಕೆ ಬರ್ತದೆ ನೋಡಿ, 14.25 ಇಂಚಿಗೆ ಬರ್ತಾ ಇದೆ blouse ಲೆಂತ್. ಹೌದಾ? ಬ್ಯಾಕಲ್ಲಿ ಎಷ್ಟಿದೆ, ಬ್ಲೌಸ್ ಲೆಂತಿಗೆ ಹೋಗ್ಬೇಡಿ, ಬ್ಲೌಸ್ ಲೆಂತಿಗೆ ಹೋಗ್ಬೇಡಿ, ಬ್ಲೌಸ್ ಲೆಂತಿಗೆ ಬೇಡ. ಈಗ ಡಾಟ್ ಪಾಯಿಂಟ್ ವಿಷಯಕ್ಕೆ ಬರೋದಾದರೆ ಡಾಟ್ ಪಾಯಿಂಟ್ ನಮಗೆ 3.25 ಇಂಚಿನ ಇಟ್ಕೊಂಡಿದ್ದೀವಿ. ಸೊ ಈಗ ಇದೇ 3.25 ಇಂಚ್, 3.5 ಪ್ಲಸ್ ಒಂದು ಗೆರೆಗೆ ಒಂದು ಲೈನ್ ಮಾಡ್ಕೊಳ್ಳಿ. ಒಂದು ಲೈನ್ ಮಾಡಿಕೊಂಡು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ.
ಈಗ ಇಲ್ಲಿ ಡಾಟ್ ಎಷ್ಟು ಹಿಡಿಬೇಕು ಇದಕ್ಕೆ ಅಂತಂದರೆ ನಮ್ಮದು ರಿಸ್ಟ್ ಎಷ್ಟಿದೆ, ಸೊಂಟದ ಸುತ್ತಳತೆ ಎಷ್ಟಿದೆ, 8 ಇಂಚಿದೆ ರೆಡಿ. ಸೊ 8 ಇಂಚಿಗೆ ನಾವಿಲ್ಲಿ ಮಾರ್ಕನ್ನು ಹಾಕೋಬೇಕು. ಇಲ್ಲಿ ಎಷ್ಟು ಉಳಿದಿರುತ್ತೋ ಅಂದರೆ 1.5 ಇಂಚು ನಮಗೆ ಸಿಗ್ತಾ ಇದೆ. ಆ 1.5 ಇಂಚನ್ನೇ ಇಲ್ಲಿ ಹಿಡ್ಕೋಬೇಕಾಗತ್ತೆ ನಾವು. ಆಗ ಮಾತ್ರ ಇವ್ರಿಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಸಿಗುತ್ತೆ. ಇಲ್ಲಿ ನಾವು ಜಾಸ್ತಿ ಹಿಡಿಯೋ ಹಾಗಿಲ್ಲ, 1 ಇಂಚು 2 ಇಂಚು 1.5 ಇಂಚು ಇಡ್ತೀವಿ, ಈ ಕಡೆ 1 ಇಂಚು ಆ ಕಡೆ 1 ಇಂಚು ಇಡ್ತೀವಿ ಅಂದರೆ ನಡೆಯೋದೇ ಇಲ್ಲ. ಓಕೆನಾ? 1.5 ಇಂಚು ಬರುತ್ತೆ. ಸೊ 1.5 ಇಂಚನ್ನ ನಾವು ಇಡಬೇಕಾಗತ್ತೆ. 1.5 ಇಂಚು ಇಡಬೇಕಂದ್ರೆ ಈ ಕಡೆ 3/4 ಇಂಚು ಆ ಕಡೆ 3/4 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ರೆಡಿ, 1.5 ಇಂಚು ಬರುತ್ತೆ. ಇಲ್ಲಿ ಕೂಡ ಅಷ್ಟೇ ಶೇಪ್ನ ಹಿಡಿಬೇಕಾದ್ರೆ ಸ್ವಲ್ಪ ಎಚ್ಚರದಿಂದ ಹಿಡಿಬೇಕಾಗತ್ತೆ ಪ್ಲೇನ್ ಬ್ಲೌಸ್ಗಳಲ್ಲಿ. ಯಾಕೆಂದರೆ ಮಾರ್ಕ್ ಅನ್ನೋದು ಅದೇ ರೀತಿ ಕಾಣ್ತಾ ಇರುತ್ತೆ, ಭಾಳ ಶಾರ್ಪ್ನೆಸ್ ಆಗಿ ಬರ್ತಾ ಇರುತ್ತೆ. ಶಾರ್ಪ್ನೆಸ್ ಆಗಿ ಬರಬಾರ್ದು ಅಂದರೆ ಸ್ಟಿಚಿಂಗನ್ನು ನೀವು ಇಲ್ಲಿಗೆ ಎಂಡ್ ಮಾಡಬೇಕಾಗತ್ತೆ. ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ರೀತಿ ಸ್ಟ್ರೇಟಾಗಿ ಮಾಡಬಾರ್ದು. ಸ್ಟಿಚಿಂಗ್ ಮಾಡಬೇಕು ಆದರೆ ನೀವೇನು ಮಾಡಬೇಕು ಅಂತಂದರೆ ಈ ರೀತಿ ಶೇಪನ್ನು ತೆಗೆದುಕೊಳ್ಬೇಕಾಗತ್ತೆ ಸ್ಟಿಚಿಂಗ್ ಮಾಡಬೇಕಾದ್ರೆ. ನೋಡಿ, ನಿಮಗೆ ಡಾಟ್ ಪಾಯಿಂಟ್ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಶೇಪನ್ನು ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ತೆಗೆದುಕೊಂಡಾಗ ಪಫ್ ಅನ್ನೋದು ನಿಮಗೆ ಪರ್ಫೆಕ್ಟಾಗಿ ಸಿಗುತ್ತೆ ಮತ್ತು ನಿಮಗೆ ಶಾರ್ಪ್ನೆಸ್ ಬರೋದಿಲ್ಲ. ಟಕ್ಸ್ ಹಿಡಿದಾದ್ಮೇಲೆ ಶಾರ್ಪ್ನೆಸ್ ಅಂತಕ್ಕಂಥದ್ದು ಬರಲ್ಲ. ನಿಮಗೆ ಕಫ್ ಯಾವ ರೀತಿ ಬರುತ್ತೋ ಸೇಮ್ ಅದೇ ರೀತಿ ಬರುತ್ತೆ. ಇಲ್ಲಾಂದರೆ ನೀವು ಈ ರೀತಿ ಹಿಡಿದಾಗ ಕಫ್ ಬರೋದೇ ಇಲ್ಲ, ನಿಮಗೆ ಜಸ್ಟ್ ಶಾರ್ಪ್ನೆಸ್ ಅನ್ನೋದೇ ಕುತ್ಕೊಳ್ಳುತ್ತೆ. ಓಕೆನಾ? ಇದ್ರ ಬಗ್ಗೆ ಬೇಕಾದರೆ ಮತ್ತೆ ಸಪ್ರೇಟ್ ವೀಡಿಯೋನ ನಿಮಗೆ ಮಾಡಿ ಹಾಕ್ತೀನಿ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ನಾವು ಎಷ್ಟು ಲಿಫ್ಟ್ ಮಾಡ್ತೀವಿ ಅಂತಂದರೆ ಶೇಪ್ ಚೆನ್ನಾಗಿ ಬರಬೇಕು ಅಂದರೆ 1.25 ಇಂಚ್ ಲಿಫ್ಟ್ ಮಾಡಿ ಫ್ರಂಟಲ್ಲಿ. ಇಲ್ಲಿ ಸೈಡಲ್ಲಿ ಬಂದು ನಿಮಗೆ ಜಾಸ್ತಿ ಶೇಪ್ ಬೇಕು ಅಂದರೆ 1 ಇಂಚ್ ಮತ್ತೆ ತೊಗೊಳ್ಳಿ, ಬೇಡ ಅಂದರೆ 3/4 ಇಂಚಿಗೆ ಸಾಕು, 3/4 ಇಂಚಿಗೆ ಜಾಸ್ತಿ ಬೇಡ. ಓಕೆನಾ? ಈಗ ಏನು ಮಾಡಬೇಕು ಅಂತಂದರೆ ಇಲ್ಲಿ ಈ ಲೈನಿಂದ ಶೇಪ್ ಅನ್ನೋದು ಸ್ಟಾರ್ಟ್ ಆಗಬೇಕು, ಕರೆಕ್ಟಾಗಿ ಸಿಗುತ್ತೆ. ಇದಾದ ನಂತರ ನಿಮ್ಗೆ ಈ ಕಡೆ ಓಕೆನಾ, ಈ ರೀತಿ ಸ್ಟ್ರೇಟ್ ತೆಗೆದುಕೊಂಡು ನೀವೇನು ಮಾಡಿ ಅಂತಂದರೆ ಈ ಶೇಪ್ ಸ್ಕೇಲಿಂದ ಇಲ್ಲಿಂದ ಇಲ್ಲಿಗೆ ಈ ಶಾರ್ಪ್ನೆಸ್ ಅನ್ನೋದು ಬೇಕೇ ಬೇಕಾಗತ್ತೆ. ಇಲ್ಲಿ ಸ್ವಲ್ಪ ನಾವು ಇದನ್ನು ತೆಗೆದುಕೊಳ್ಬೇಕಾಗತ್ತೆ. ಈಗ ನಿಮಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಶೇಪ್ ಅನ್ನೋದು ಸಿಗತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಎರಡು ಡಾಟ್ ಯಾವ ರೀತಿ ಹಿಡ್ಕೋಬೇಕು ಅಂತಕ್ಕಂಥದ್ದು.
ಇಲ್ಲಿಗೆ ಹೋಗುತ್ತೆ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಇಷ್ಟು ಹೋಗುತ್ತೆ. ಸೊ ಎರಡೂ ಸೆಂಟ್ರಲ್ಲಿ ನಮಗೆ ಎಷ್ಟು ಅದೇ 5 ಇಂಚಿದೆ. ಸೊ 2.5 ಇಂಚಿಗೆ ಬೇಕು. ಸೊ 2.5 ಇಂಚಲ್ಲ, ನಾನೇನು ಮಾಡ್ತಾಯಿದ್ದೀನಿ, 2 ಇಂಚಿಗೆ ತೊಗೊಳ್ತಾ ಇದ್ದೀನಿ ಮೇಲ್ಗಡೆ ಟಕ್ಸ್. ಯಾಕೆ 2 ಇಂಚಿಗೆ ತೆಗೆದುಕೊಳ್ತಾ ಇದ್ದೀನಿ ಅಂತಂದರೆ ಇಲ್ಲಿಂದ ಇಲ್ಲಿಗೆ ಗ್ಯಾಪ್ ನಮಗೆ ಎಷ್ಟಕ್ಕೆ ಬೇಕಾಗುತ್ತೆ, 2.25 ಇಂಚಿಗೆ ಬೇಕಾಗತ್ತೆ. ಓಕೆನಾ? 2.25 ಇಂಚಿಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಮಾರ್ಕ್ ಹಾಕ್ಕೊಂಡು ಈ ಟಕ್ಸನ್ನ ಇಲ್ಲಿ ಹಿಡೀರಿ. ಇಲ್ಲಿ ಏನಾಗುತ್ತೆ ಅಂತಂದರೆ ಈ ಟಕ್ಸ್ ಡಿಸ್ಟೆನ್ಸ್ ನೋಡಿ ಎಷ್ಟು ಬರ್ತಾ ಇದೆ ಈಗ, 1.75 ಇಂಚು ಮಿನಿಮಮ್ ಇಷ್ಟು ಡಿಸ್ಟೆನ್ಸ್ ಬರಲೇಬೇಕು ಸ್ನೇಹಿತರೆ. ಇದಾದ ನಂತರ ಈ ಕಡೆ ಕೂಡ ಅಷ್ಟೇ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, 7 ಇಂಚಿದೆ, 3.5 ಇಂಚು. ಇಲ್ಲಿ ಕೂಡ ಇಲ್ಲಿಗೆ ಬರ್ತಾ ಇದೆ 3.5 ಇಂಚು. 3.5 ಇಂಚಿಗೆ ನೀವು ಮಾರ್ಕ್ ಹಾಕ್ಕೊಳ್ಳಿ. 3.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಡಿಸ್ಟೆನ್ಸ್ ಏನು ಮಾಡ್ತೀರಿ ಅಂತಂದರೆ ಸೇಮ್ 1.75 ಇಂಚು ಅಥವಾ 2 ಇಂಚು ಡಿಸ್ಟೆನ್ಸನ್ನು ಇಲ್ಲಿ ಕೊಡಿ, ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಸ್ಟ್ರೇಟ್ ಲೈನ್ನ ತೆಗೆದುಕೊಂಡು ಬನ್ನಿ. ಓಕೆನಾ? ಇವೆರಡೂ ಡಾಟ್ ಏನಿದೆ ಅಲ್ಲ, ಇವೆರಡೂ ಡಾಟ್ ಸೇಮ್ ಆಗೇ ಕಲಿತವೆ ಸ್ನೇಹಿತರೆ, ಹೆಚ್ಚು ಕಡಿಮೆ ಬರೋದೇ ಇಲ್ಲ, ಸೇಮ್ ಆಗೇ ಕಲಿತವೆ. ಸೇಮ್ ಆಗೇ ಕಲಿಸ್ಬೇಕು ಕೂಡ ನಾವು ಅದನ್ನು. ಯಾಕೆ ಅಂತಂದರೆ ನಮಗೆ ಪಫ್ ಅನ್ನೋದು ಪರ್ಫೆಕ್ಟಾಗಿ ಕ್ರಿಯೇಟ್ ಆಗಬೇಕು ಅಂದರೆ ಈ ಕಡೆ ಹಿಡಿಯುವಂಥ ಡಾಟು ಮತ್ತು ಈ ಕಡೆ ಹಿಡಿಯುವಂಥ ಡಾಟು ತುಂಬಾ ಇಂಪಾರ್ಟೆಂಟ್. ಇಷ್ಟು ಡಾಟ್ ಆಯಿತಾ? ಈ ಡಾಟ್ ಆದಮೇಲೆ ಈಗ ನಮಗೆ ಬರ್ತಕ್ಕಂಥ ಡಾಟ್ ಎಲ್ಲಿ ಬರುತ್ತೆ ಅಂತಂದರೆ ಇಲ್ಲಿ ಬರುತ್ತೆ. ಈ ಏರಿಯಾದಲ್ಲಿ ಡಾಟ್ ಅನ್ನೋದು ಈ ರೀತಿ ಕ್ಲಿಯರ್ ಆಗುತ್ತೆ, ಇಷ್ಟು ಕುತ್ಕೊಳ್ಳುತ್ತೆ. ಇಲ್ಲಿ ನಮಗೆ ಎಷ್ಟು ಇಂಚಿಗೆ ಡಾಟ್ ಹಾಕಬೇಕು ಅಂತಂದರೆ ನೋಡಿ, ನಿಮ್ಗೆ ಇಲ್ಲಿಂದ ಡಿಸ್ಟೆನ್ಸ್ ಇಲ್ಲಿ 2.5 ಇಂಚ್ ಬೇಕಾಗತ್ತೆ ನಮಗೆ. ಓಕೆನಾ? 2.5 ಇಂಚ್ ಡಿಸ್ಟೆನ್ಸ್ ಆದರೆ ಮಾತ್ರ ಇದು ನಮಗೆ ಕರೆಕ್ಟಾಗಿ ಪಫ್ ಅನ್ನೋದು ಕುತ್ಕೊಳ್ಳುತ್ತೆ. 2.5 ಇಂಚ್ ಡಿಸ್ಟೆನ್ಸ್ ಬೇಕೇ ಬೇಕು ಸ್ನೇಹಿತರೆ ಈ ಡಾಟಿಂದ. ಓಕೆನಾ? ಈ ಡಾಟಿಂದ ನಮಗೆ 2.5 ಇಂಚಿನ ಡಿಸ್ಟೆನ್ಸು ಬೇಕಾಗತ್ತೆ. ಆಗ ಏನಾಗುತ್ತೆ ಅಂತಂದರೆ ನಮಗೆ ಇಲ್ಲಿಂದ ನೋಡಿ ಸೇಮ್ 1.75 ಇಂಚ್ ಡಿಸ್ಟೆನ್ಸ್ ಸಿಗುತ್ತೆ. ಇದು ಎಷ್ಟಿದೆ? 2.25 ಇಂಚಿದೆ. ಸೊ ಇಲ್ಲಿ ನಮಗೇನಾಗುತ್ತೆ ಅಂತಂದರೆ ಈ ರೀತಿ ಇರ್ತಕ್ಕಂಥ ಪಫ್ ಅನ್ನೋದು ನಮಗಿಲ್ಲಿ ಕ್ರಿಯೇಟ್ ಆಗುತ್ತೆ. ಓಕೆನಾ? ಇಲ್ಲಿ ಇಷ್ಟು ಕ್ರಿಯೇಟ್ ಆಗುತ್ತೆ. ಯಾಕೆ ಇಲ್ಲಿವರೆಗೆ ಹಾಕಿದ್ದೀನಿ ಇದನ್ನು ಅಂತಂದರೆ ನಾವು ಹಾಕಿರ್ತಕ್ಕಂಥ ಪಾಯಿಂಟ್ ಏನಿದೆ, ಈ ಪಾಯಿಂಟಲ್ಲಿ ಈ ಇಷ್ಟು ಪಾಯಿಂಟನ್ನು ನಾವೇನು ಮಾಡ್ತೀವಿ, ಈ ಎಡ್ಜಿಂದ ಟಚ್ ಮಾಡ್ಕೊತ ಬರ್ತೀವಿ. ಸೊ ಹಾಗಾಗಿ ನಮಗೆ ರೌಂಡ್ ಪಫ್ ಅನ್ನೋದು ಇಲ್ಲಿಗೆ ಬರುತ್ತೆ. ಆ್ಯಕ್ಚುಲಿ ಬಂದು ಕೂತ್ಕೊಳ್ತಕ್ಕಂಥದ್ದು ಇಲ್ಲಿ. ಓಕೆನಾ? ಇದು ನಿಮಗೆ ಜಸ್ಟ್ ಒಂದು ಐಡಿಯಾ ಬರಲಿ ಅಂತ ಹೇಳ್ತಾ ಇದ್ದೀನಿ. ಇದೆಲ್ಲ ನಾವೇನು ಮಾಡ್ತೀವಿ ಅಂತಂದರೆ ನಮಗೆ ಕಪ್ ಶೇಪ್ ಅನ್ನೋದು ಬಂದು ಕುಂತಾಗ ಕಪ್ ಶೇಪ್ ಮೇಲ್ಗಡೆ ಇರ್ತಕ್ಕಂಥದ್ದು ಎಲ್ಲಿ ರಿಂಕಲ್ಸ್ ಬರಬಾರ್ದು, ಎಲ್ಲೆಲ್ಲಿ ಬಟ್ಟೆ ಎಕ್ಸಸ್ ಇದೆ ಅದು ಎಕ್ಸಸ್ ಬಟ್ಟೆನ ಹಿಡಿಲಿಕ್ಕೆ ಮಾತ್ರ ಈ ಒಂದು ಟಕ್ಸು, ಇದು ಒಂದು ಟಕ್ಸು. ಈ ಟಕ್ಸ್ ಬಂದು ನಮಗೆ ಅಫೆಕ್ಸ್ ಪಾಯಿಂಟಲ್ಲಿ ಪರ್ಫೆಕ್ಟಾಗಿ ಈ ಒಂದು ಫ್ರಂಟ್ ಪಾರ್ಟ್ ಕುತ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಪಾರ್ಟನ್ನು, ಈ ಟಕ್ಸನ್ನು ಹಿಡಿತಾ ಇದ್ದೀವಿ. ಈ ಟಕ್ಸ್ ಬಂದು ನಮ್ಮ ಫುಲ್ ಬಸ್ಟ್ ಏನಿದೆ ಕಪ್ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಈ ಟಕ್ಸನ್ನು ಹಿಡಿತಾ ಇದ್ದೀವಿ. ಬಹಳ ಇಂಪಾರ್ಟೆಂಟ್ ಟಕ್ಸ್ ಅಂದರೆ ಇದು ಒಂದು ಮತ್ತು ಇದು ಒಂದು. ಸೊ ಇವೆರಡೂ ಆಲ್ಟರ್ನೇಟಿವ್ ನಮಗೆ ಬೇಕಾದರೆ ಯೂಸ್ ಮಾಡ್ಕೋಬೋದು. ಪರ್ಫೆಕ್ಟಾಗಿ ನಮಗೆ ಎಲ್ಲೂ ರಿಂಕಲ್ಸ್ ಅವಾಯ್ಡ್ ಆಗಬೇಕು ಅಂದರೆ ಇದು ಒಂದು ಇದೊಂದು ತುಂಬಾ ಇಂಪಾರ್ಟೆಂಟ್, ಫಿನಿಶಿಂಗ್ ಚೆನ್ನಾಗಿ ಬರಲಿಕ್ಕೋಸ್ಕರ. ಇದು ಸ್ಲೀವ್ ಇದೆ, ಇದು ಬಂದು ಫ್ರಂಟ್ ಪಾರ್ಟ್. ಫ್ರಂಟ್ ಓಪನ್ ತೆಗೆದಿದ್ವಲ್ಲ, ಇದು ಫ್ರಂಟ್ ಪಾರ್ಟು. ಹಾಂ, ಓಕೆನಾ. ಇದು ನಮಗೆ ಸ್ಟಿಚಿಂಗ್ ಎಲ್ಲಿ ಆಗುತ್ತೆ? ಇಲ್ಲಿಗೆ ಆಗುತ್ತೆ, ಓಕೆನಾ. ಇದು ಸ್ಟಿಚಿಂಗ್ ಇಲ್ಲಿಗೆ ಆದಮೇಲೆ ಇಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು, ಜಸ್ಟ್ ಈ ರೀತಿ ಚೆಕ್ ಮಾಡ್ತಾ ಹೋಗಬೇಕು, ಓಕೆನಾ. ಎಲ್ಲಿಗೆ ಬಂತು? ಇಲ್ಲಿಗೆ ಬಂದಿದೆ, ಓಕೆನಾ. ಈಗ ಏನಾಗುತ್ತೆ ಅಂತಂದರೆ, ಈಗ ಇಲ್ಲಿ ಎಷ್ಟು ಇಂಚು ಬಂದಿದೆ ಎಕ್ಸಸ್ ಫ್ರಂಟ್ ಪಾರ್ಟಲ್ಲಿ ನಮಗೆ ಎಷ್ಟು ಇಂಚು ಎಕ್ಸಸ್ ಬಂದಿದೆ ಅಂದರೆ ನಮಗಿಲ್ಲಿ ಬಂದಿರತಕ್ಕಂಥದ್ದು 3/4 ಇಂಚು ನಮಗೆ ಎಕ್ಸಸ್ ಬಂದಿದೆ. ಸೊ 3/4 ಇಂಚು ಟಕ್ಸನ್ನು ನಾವು ಹಿಡಿಬೇಕಾಗತ್ತೆ. ನಾವು ಇದನ್ನು ಚೆಕ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನಮಗೆ ಇಲ್ಲಿ ಸಮಸ್ಯೆ ಬಂದಿದ್ದೆ, ಇದು ಲೂಸ್ ಆಗೋದಾಗಲಿ, ಲೂಸೇ ಆಗುತ್ತೆ, ಟೈಟ್ ಏನಾಗಲ್ಲ. ಕಡಿಮೆ ಹಿಡಿದ್ರೆ ಲೂಸ್ ಆಗುತ್ತೆ, ಜಾಸ್ತಿ ಹಿಡಿದ್ರೆ ಟೈಟ್ ಆಗುತ್ತೆ. ಇವು ಒಂದೇ ಸಮಸ್ಯೆ ಬರೋದು. ಸೊ ಇಲ್ಲಿ ಬಂದಿರತಕ್ಕಂಥ ಎಕ್ಸಸ್ಸನ್ನೇ ನಾವು ಟಕ್ಸ್ ಹಿಡಿಬೇಕಾಗತ್ತೆ, ಓಕೆನಾ. ಇನ್ನು ಬೆಲ್ಟ್ ವಿಷಯಕ್ಕೆ ಬರೋದಾದರೆ, ಬೆಲ್ಟ್ ವಿಷಯ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಯಾಕಂದರೆ ತುಂಬಾ ಲೆಂತ್ ಆಗ್ತಾಯಿದೆ ವಿಡಿಯೋ, ಸೊ ನಿಮಗೂ ತಿಳ್ಕೊಳ್ಳೋದು ಕಷ್ಟ ಆಗುತ್ತೆ. ಈಗ ನೋಡಿ ಸ್ನೇಹಿತರೆ, ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟ್ ಎರಡೂ ಸೇಮ್ ಇದೆ ಡಿಸ್ಟೆನ್ಸಲ್ಲಿ, ಹೌದಾ? ಸೊ ಈ ರೀತಿ ಇದ್ದಾಗ ನಮಗೆ ಫ್ರಂಟ್ ಪಟ್ಟಿ ಎಲ್ಲಿ ಕೂಡಿಸ್ತೀವಿ ಅಂತಕ್ಕಂಥ ಕನ್ಫ್ಯೂಷನ್ ನಿಮ್ಮಲ್ಲಿ ಸ್ಟಾರ್ಟ್ ಆಗ್ಬೋದು. ಸೊ ಈ ಕನ್ಫ್ಯೂಷನ್ ನಾನು ಸ್ಟಿಚಿಂಗ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ನಿಮಗೆ ತಿಳಿಸ್ಕೊಡ್ತೇನೆ, ಆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಈಗ ವಿಡಿಯೋ ಲೆಂತ್ ಆಗಿರೋದ್ರಿಂದ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಟ್ಟಿ ಯಾವ ರೀತಿ ನಾನು ಅಟ್ಯಾಚ್ ಮಾಡ್ಕೊಳ್ತೀನಿ, ಸ್ಟಿಚಿಂಗ್ ಮಾಡಬೇಕಾದ್ರೆ ಕಟ್ ಮಾಡ್ಕೊಳ್ತೀನಿ. ಆಗ ನಮಗೆ ಇಲ್ಲಿ ಒಂದು ಪರ್ಫೆಕ್ಟ್ ಪಫ್ ಅನ್ನೋದು ಕ್ರಿಯೇಟ್ ಆಗುತ್ತೆ, ಬಟ್ಟೆ ಮೇಲ್ಗಡೆ ಬರುತ್ತೆ. ಸೊ ಎಷ್ಟು ಬಟ್ಟೆ ಉಳಿದಿರುತ್ತೋ ಅಷ್ಟು ಪಟ್ಟಿಯನ್ನು ಮಾತ್ರ ನಾನು ಸ್ಟಿಚಿಂಗನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.